ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವು ಅದು ಎಂಥ ದರಿದ್ರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಅಂದ್ರೆ ಅದು ಯಾರೇ ಬಂದರೂ ಕೂಡ ಈ ವ್ಯವಸ್ಥೆಯನ್ನ ಶುದ್ಧಗೊಳಿಸೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಿಟ್ಟಿದೆ. ಇತ್ತೀಚೆಗಂತೂ ಬೇಲಿಯೇ ಎದ್ದು ಹೊಲ ಮೇಯ್ದಂಥ ಸಾಲು ಸಾಲು ಘಟನೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. ಒಂದು ನಮ್ಮ ರಾಜ್ಯದ ಉದಾಹರಣೆಯನ್ನೇ ಕೊಡೋದಾದ್ರೆ, ಲೋಕಾಯುಕ್ತ ಸಂಸ್ಥೆ ಅಂದ್ರೆ ನಾವೆಲ್ಲರೂ ಕೂಡ ಅಪಾರವಾಗಿ ಗೌರವಿಸ್ತಾ ಇದ್ವಿ. ಹಾಗೆ ಈ ಭ್ರಷ್ಟ ಅಧಿಕಾರಿಗಳು ಲೋಕಾಯುಕ್ತ ಸಂಸ್ಥೆ ಅಂತಿದ್ದ ಹಾಗೆ ನಡುಗ್ತಾ ಇದ್ರು. ಆದ್ರೆ ಇದೀಗ ಅದೇ ಲೋಕಾಯುಕ್ತ ಸಂಸ್ಥೆಯ ಒಳಗಡೆ ಕಳ್ಳರು ಸೃಷ್ಟಿಯಾಗಿಬಿಟ್ಟಿದ್ದಾರೆ. ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ಹೇಳ್ಕೊಂಡು ಕೋಟಿ ಕೋಟಿ ಹಣವನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. I P S ಅಧಿಕಾರಿಗಳು, ಮಿನಿಸ್ಟರ್ ಆಪ್ತ ಕಾರ್ಯದರ್ಶಿಗಳು, ಬೇರೆ ಬೇರೆ ಒಂದಷ್ಟು ಅಧಿಕಾರಿಗಳು ಕೂಡ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತ ಶಾಕಿಂಗ್ ಮಾಹಿತಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಜೊತೆಗೆ ಇತ್ತೀಚೆಗೆ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿದಂತ ಒಂದು ಪ್ರಕರಣ ಅಂದ್ರೆ ಅದು ಹೈಕೋರ್ಟ್ ಜಡ್ಜ್ ಒಬ್ಬರ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ. ಅವ್ರ ಮನೆಗೆ ಬೆಂಕಿ ಬೀಳುತ್ತೆ. ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅವರ ಮನೆಯ ಕೊಠಡಿ ಒಳಗಡೆ ಕಂತೆ ಕಂತೆ ನೋಟಿರುತ್ತೆ, ಅದು ಕೂಡ ಬೆಂಕಿಯಲ್ಲಿ ಸುಟ್ಟು ಹೋಗಿರುತ್ತೆ. ಅದಾದ ಬಳಿಕ ಆ ಜಡ್ಜ್ ಅಸಲಿ ಮುಖ ಹಂತ ಹಂತವಾಗಿ ಅನಾವರಣ ಆಗತ್ತೆ. ಈ ವಿಚಾರ ಯಾಕೆ ಇಡೀ ದೇಶಾದ್ಯಂತ ಶಾಕಿಂಗ್ ಅಥವಾ ಸಂಚಲನದ ವಿಚಾರ ಅಂದ್ರೆ, ಜಡ್ಜ್ಗಳು ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಅದೆಷ್ಟೋ ಮಂದಿಯ ಭವಿಷ್ಯವನ್ನ ನಿರ್ಧರಿಸುವಂಥವರು. ನಾವು ಕೊನೆಗೆಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತಾದಾಗ ಅಥವಾ ಯಾರ ಮೇಲೆ ನಂಬಿಕೆಯೂ ಕೂಡ ಇಲ್ಲ ಅಂತಾದಾಗ ಅಂತಿಮವಾಗಿ ನಾವು ಕೋರ್ಟ್ಗೆ ಹೋಗ್ತೀವಿ ಅಥವಾ ಅಲ್ಲಿರುವಂಥ ಜಡ್ಜ್ಗಳ ಮೇಲೆ ನಂಬಿಕೆಯನ್ನು ಇಡ್ತೀವಿ. ಆದ್ರೆ ಆ ಜಡ್ಜ್ಗಳೇ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿಬಿಟ್ರೆ, ಆ ಜಡ್ಜ್ಗಳೇ ಈ ರೀತಿಯಾಗಿ ಲಂಚವನ್ನ ಪಡೆಯೋದಿಕ್ಕೆ ಶುರು ಮಾಡಿಬಿಟ್ರೆ ನಾವಿನ್ ಯಾರ ಹತ್ರ ನ್ಯಾಯ ಕೇಳೋದಕ್ಕಾಗತ್ತೆ? ಈ ವ್ಯವಸ್ಥೆಯಲ್ಲಿ ಯಾರ ಮೇಲೆ ನಂಬಿಕೆ ಇಡೋದಕ್ಕೆ ಸಾಧ್ಯ ಆಗುತ್ತೆ? ಸಾಕಷ್ಟು ಜಡ್ಜ್ಮೆಂಟ್ಗಳ ಬಗ್ಗೆ ಇದೀಗ ಪ್ರಶ್ನೆ ಉದ್ಭವ ಆಗೋದಕ್ಕೆ ಶುರುವಾಗಿದೆ. ಜಡ್ಜ್ಮೆಂಟ್ಗಳನ್ನೇ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತಾಗಿದೆ. ಸದ್ಯ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ನಾವು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ಬೆಳವಣಿಗೆ ಇದು. ದೇಶದ ಇತಿಹಾಸದಲ್ಲೇ ಒಂದು ಕಪ್ಪು ಚುಕ್ಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ದೇಶದ ಇತಿಹಾಸದಲ್ಲೇ ಓರ್ವ ಜಡ್ಜನ್ನ ಇದೀಗ ವಜಾಗೊಳಿಸುವಂತಹ ಹಂತಕ್ಕೆ ಬಂದು ನಿಂತಿದೆ. ಸದ್ಯ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಈ ಪ್ರಕರಣ ಗೊತ್ತಿರಬಹುದು, ಒಂದಷ್ಟು ಮಂದಿಗೆ ಗೊತ್ತಿಲ್ಲದೆ ಇರಬಹುದು. ಹೀಗಾಗಿ ಚುಟುಕಾಗಿ ಹಿನ್ನೆಲೆಯನ್ನ ನಾನು ಆರಂಭದಲ್ಲಿ ವಿವರಿಸ್ತೀನಿ. ಬಂಧುಗಳೇ, yashvant verma ಅಂತ ಸೀನಿಯರ್ ಜಡ್ಜ್ ದೆಹಲಿ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಅಲ್ಲಿಯವರೆಗೂ ಕೂಡ ಹೇಳಿಕೊಳ್ಳುವಂತ ಬ್ಲಾಕ್ ಮಾರ್ಕ್ ಅಂತದೇನೂ ಕೂಡ ಇರಲಿಲ್ಲ. ಮಾರ್ಚ್ ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬದ ಹಿನ್ನೆಲೆ ಜಡ್ಜ್ ಹೊರಗಡೆ ಹೋಗಿರ್ತಾರೆ ಅಥವಾ ದಂಪತಿ ಇಬ್ರು ಕೂಡ ಹೊರಗಡೆ ಹೋಗಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಅವತ್ತು ಅವರ ಮನೆಗೆ ಬೆಂಕಿ ಬೀಳುತ್ತೆ. ಅವತ್ತು ಶಾರ್ಟ್ ಸರ್ಕ್ಯೂಟ್ ಆಗಿಯೋ ಅಥವಾ ಏನೋ ಸಮಸ್ಯೆ ಆಗಿ ಅವರ ಮನೆಯಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಬೇರೆ ಬೇರೆ ಪ್ರದೇಶಕ್ಕೆ, ದೊಡ್ಡದಾಗಿರುವಂತಹ ಬಂಗಲೆ ಅದು, ಬೇರೆ ಬೇರೆ ಪ್ರದೇಶಕ್ಕೆ ಹಾಗೆ ಬೆಂಕಿ ವ್ಯಾಪಿಸ್ಕೊಳ್ತಾ ಹೋಗುತ್ತೆ. ಅಂತಿಮವಾಗಿ ಒಂದು ಕೊಠಡಿಗೂ ಕೂಡ ಬೆಂಕಿ ಬಿದ್ದು ಬಿಡುತ್ತೆ.
ತಕ್ಷಣವೇ ಅವ್ರ ಮನೆಯವರು ಏನ್ ಮಾಡ್ತಾರೆ, ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡ್ತಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಬರ್ತಾರೆ, ಬೆಂಕಿಯನ್ನು ನಂದಿಸೋಕೆ ಪ್ರಯತ್ನವನ್ನ ಪಡ್ತಿರ್ತಾರೆ. ಆಗ ಒಂದು ಕೊಠಡಿಯ ಹತ್ರ ಹೋದಾಗ ಸ್ವತಃ ಅಗ್ನಿಶಾಮಕ ದಳದ ಸಿಬ್ಬಂದಿಯ ಶಾಕ್ ಆಗಿಬಿಡ್ತಾರೆ. ಐನೂರು ಮುಖಬೆಲೆಯ ಕಂತೆ ಕಂತೆ ನೋಟು ಅಲ್ಲಿರುತ್ತೆ. ಒಂದಷ್ಟು ನೋಟಿಗೆ ಬೆಂಕಿ ಬಿದ್ದಿರುತ್ತೆ, ಒಂದಷ್ಟು ನೋಟು ಅರ್ಧ ಬರ್ಧ ಸುಟ್ಟು ಹೋಗಿರುತ್ತೆ, ಒಂದಷ್ಟು ನೋಟು ಕ್ಲೀನ್ ಆಗಿರುತ್ತೆ. ಹೆಚ್ಚು ಕಡಿಮೆ ಒಂದೂವರೆ ಒಂದೂವರೆ ಅಡಿ ಎತ್ತರ ನೋಟನ್ನ ಹಿಂಗೆ ರಾಶಿ ಹಾಕಿ ಸಂಗ್ರಹಿಸಿಟ್ಟಲಾಗಿರುತ್ತು ಆ ಕೊಠಡಿಯಲ್ಲಿ. ಜಡ್ಜ್ ಮನೆಯಲ್ಲಿ ಇಷ್ಟೊಂದು ಕ್ಯಾಶ್ ನೋಡಿದಾಗ ಸಹಜವಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಶಾಕ್ ಆಗಿದೆ. ಅವರು ಸಂಬಂಧಪಟ್ಟಂತವರ ಗಮನಕ್ಕೆ ತಂದಿದ್ದಾರೆ. ಹೀಗೆ ಹಂತವಾಗಿ ಹೋಗ್ತಾ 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 ಚೀಫ್ ಜಸ್ಟಿಸ್ ವರೆಗೂ ಕೂಡ ಆ ವಿಚಾರ ಹೋಗಿದೆ. ಚೀಫ್ ಜಸ್ಟಿಸ್ಗೂ ಕೂಡ ಒಂದು ರೀತಿಯಲ್ಲಿ ಶಾಕಿಂಗ್ ವಿಚಾರ. ಯಾಕಂದ್ರೆ ದೇಶದ ಮರ್ಯಾದೆ ಪ್ರಶ್ನೆ, ನ್ಯಾಯಾಂಗ ವ್ಯವಸ್ಥೆಯ ಮರ್ಯಾದೆ ಪ್ರಶ್ನೆ, ಅಥವಾ ದೇಶದ ಒಂದು ರೀತಿಯಲ್ಲಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ವಿಚಾರ ಇದು. ಹೀಗಾಗಿ ಅವರು ಕೂಡ ಶಾಕ್ ಆಗ್ತಾರೆ. ಅದಾದ ಬಳಿಕ ಗೃಹ ಸಚಿವಾಲಯಕ್ಕೂ ಕೂಡ ಈ ವಿಚಾರವನ್ನ ರವಾನೆ ಮಾಡಲಾಗುತ್ತೆ. ತಕ್ಷಣಕ್ಕೆ ದೇಶಾದ್ಯಂತ ಈ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಆಗೋದಕ್ಕೆ ಶುರುವಾಗುತ್ತೆ. ಹೆಚ್ಚು ಕಡಿಮೆ ಎರಡು ಮೂರು ದಿನದ ಬಳಿಕ ಎಲ್ಲ ಕಡೆಗಳಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಶುರುವಾಗುತ್ತೆ. ಅಂತಿಮವಾಗಿ ಕೇಂದ್ರ ಸರ್ಕಾರವು ಕೂಡ ಈ ವಿಚಾರವನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಹಾಗೆ ಚೀಫ್ ಜಸ್ಟಿಸ್ ಕೂಡ ಈ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಹಾಗಾಗಿ ಇದರಿಂದ ಆದಂತ ಪರಿಣಾಮ ಅಂದ್ರೆ ಪ್ರತಿಯೊಬ್ಬ ಜಡ್ಜನ್ನು ಕೂಡ ಅನುಮಾನದ ರೀತಿಯಲ್ಲಿ ನೋಡುವಂತಹ ಪರಿಸ್ಥಿತಿ, ನಾನು ಆರಂಭದಲ್ಲಿ ಹೇಳಿದಾಗೆ ಜಡ್ಜ್ಮೆಂಟ್ಗಳ ಬಗ್ಗೆ ಡೌಟ್ ಬರುವಂತಹ ಪರಿಸ್ಥಿತಿ, ಇಂಥದ್ದೆಲ್ಲವೂ ಕೂಡ ಸೃಷ್ಟಿಯಾಗುತ್ತೆ. ಹೀಗಾಗಿ ಅರಕ್ಷಣ ಸುಪ್ರೀಂ ಕೋರ್ಟ್ ಜಡ್ಜೆ ಒಂದು ರೀತಿಯಲ್ಲಿ ತಳಮಳಕ್ಕೊಳಗಾಗ್ತಾರೆ. ಹೀಗಾಗಿ ಅವರು ಆ ಸಂದರ್ಭದಲ್ಲಿ ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಪ್ರತಿಯೊಬ್ಬ ಜಡ್ಜ್ಗಳು ಕೂಡ ತಮ್ಮ ಆಸ್ತಿಯನ್ನ ಬಹಿರಂಗಗೊಳಿಸಬೇಕು ಅಂತ. ತಕ್ಷಣವೇ ಒಂದಷ್ಟು ಮಂದಿ ತಮ್ಮ ಆಸ್ತಿಯನ್ನ ಬಹಿರಂಗಗೊಳಿಸ್ತಾರೆ, ಒಂದಷ್ಟು ಮಂದಿ ಬಹಿರಂಗಗೊಳಿಸಿಲ್ಲ. ಇಂತಹ ಬೆಳವಣಿಗೆ ಎಲ್ಲವೂ ಕೂಡ ಆಗತ್ತಾ. ಇದಾದ ಬಳಿಕ ಏನ್ ಮಾಡ್ತಾರೆ, ಒಂದು ತನಿಖೆಗೆ ಅಂತ ಹೇಳಿ ಜಡ್ಜ್ಗಳ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿರುತ್ತೆ. ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿ ತನಿಖೆಯನ್ನು ಆರಂಭಿಸಿರುತ್ತೆ. ಹೆಚ್ಚು ಕಡಿಮೆ ಹತ್ತು ದಿನಗಳ ಕಾಲ ವಿಚಾರಣೆ ನಡೆಯಿತು. ಐವತ್ತ ಐದು ಸಾಕ್ಷಿಗಳನ್ನ ಮಾತನಾಡಿಸಲಾಯಿತು. ಅರವತ್ತ ನಾಲ್ಕು ಪುಟಗಳ ವರದಿಯನ್ನ ಈಗ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಏನೇನಿದೆ ಅಂದ್ರೆ, ಈ ಕ್ಷಣಕ್ಕೂ ಕೂಡ ಜಡ್ಜ್ ಆಗಿರುವಂತ yashvant verma ಅದನ್ನ ಒಪ್ಕೊಳ್ಳೋದಿಕ್ಕೆ ರೆಡಿ ಇಲ್ಲ. ಆ ಕೊಠಡಿ ನಮಗ್ ಸಂಬಂಧಪಟ್ಟಿದ್ದಲ್ಲ, ಬೇರೆಯವರು ಬಳಸ್ತಾ ಇದ್ರು, ಹಾಗೆ ಹೀಗೆ ಅಂತ ಕತೆ ಕಟ್ಟುವಂತ ಕೆಲಸವನ್ನ ಈ ಕ್ಷಣಕ್ಕೂ ಅವ್ರು ಮಾಡ್ತಾ ಇದ್ದಾರೆ. ಅವರು ಈಗಲೂ ಕೂಡ ರಾಜೀನಾಮೆಯನ್ನ ಕೊಡೋದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾ ಇಲ್ಲ. ಸದ್ಯಕ್ಕೆ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಲಾಗಿದೆ ತಕ್ಷಣದ ಕ್ರಮ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ತಕ್ಷಣಕ್ಕೆ ಅವರನ್ನು ವಜಾಗೊಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅಲ್ಲಿ ವರ್ಗಾವಣೆ ಮಾಡಲಾಗಿದೆ. ಅಲ್ಲಿ ವರ್ಗಾವಣೆ ಮಾಡಿದಾಗ ಆಗ್ಲೂ ಕೂಡ ಒಂದಷ್ಟು ಆಕ್ರೋಶ ವ್ಯಕ್ತವಾಗಿತ್ತು, ಇಂಥ ಭ್ರಷ್ಟರನ್ನ ನಮ್ಮ ಹೈಕೋರ್ಟ್ಗೆ ತಂದು ಹಾಕಬೇಡಿ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಅಲ್ಲಿಗೆ ವರ್ಗಾವಣೆ ಮಾಡಲಾಗಿದೆ. ಸದ್ಯ ವರದಿಯಲ್ಲಿ ಇರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಆ ಹಣ ಯಶವಂತ್ ವರ್ಮಾರಿಗೆ ಸೇರಿದ್ದು, ಜೊತೆಗೆ ಅವರು ಅಕ್ರಮದಲ್ಲಿ ಭಾಗಿಯಾಗಿದ್ದು ನಿಜ.
ಜೊತೆಗೆ ಆ ಕೊಠಡಿಯನ್ನ ಆ ಕುಟುಂಬ ಗೌಪ್ಯವಾಗಿ ನಿರ್ವಹಿಸ್ತಾ ಇತ್ತಂತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಂತಹ ಅಕ್ರಮಗಳಿಗೆ ಆ ಕೊಠಡಿಯನ್ನ ಬಳಸ್ತಾ ಇದ್ರಂತೆ. ಜೊತೆಗೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಅಗ್ನಿಶಾಮಕ ದಳದವರಿಗೆ ಹಣ ಪತ್ತೆಯಾಗಿದೆ. ಆದ್ರೆ ಮಾರ್ಚ್ ಹದಿನೈದನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಆ ನಗದನ್ನ ಬೇರೆ ಕಡೆಗೆ ಸಾಗಿಸಲಾಗಿದೆ. ಆಗ್ಲೇ ಅನುಮಾನ ಜಾಸ್ತಿಯಾಗಿದ್ದು ಈಗ ಅದಕ್ಕೆ ಸಂಬಂಧಪಟ್ಟಾಗಿ ಒಂದಷ್ಟು ಪ್ರಶ್ನೆ ಇದೆ. ಯಾರು ಸಾಗಿಸಿದ್ರು ಹಾಗಾದ್ರೆ, ಯಾರು ಸೂಚನೆ ಕೊಟ್ರು, ಜಡ್ಜ್ ಆದ ಮಾತ್ರಕ್ಕೆ ಏನು ಬೇಕಾದ್ರೂ ಹಾಗಾದ್ರೆ ಮಾಡಬಹುದಾ? ಬೇರೆಯವರೆಲ್ಲ ಅಕ್ರಮ ಮಾಡ್ತಾರೆ, ಅದೇ ರೀತಿಯಾಗಿ ನೀವು ಅಕ್ರಮವನ್ನು ಮಾಡಿದ್ದು ಮಾತ್ರ ಅಲ್ಲದೆ ಸಾಕ್ಷಿನಾಶಕ್ಕೂ ಪ್ರಯತ್ನ ಪಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? ಒಟ್ಟಾರೆಯಾಗಿ ಸಾಕ್ಷಿನಾಶಕ್ಕೂ ಕೂಡ ಪ್ರಯತ್ನವನ್ನ ಪಟ್ಟಿದ್ದಾರೆ ಎನ್ನುವಂಥ ವಿಚಾರವೂ ಕೂಡ ಈ ವರದಿಯಲ್ಲಿ ಇದೆ. ಜೊತೆಗೆ ಸಾಕಷ್ಟು ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. yashvant verma ಆ ಹಣಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ ಅವರಿಗೆ, ಸರಿಯಾದ ರೀತಿಯಲ್ಲಿ ವಿವರಣೆಯನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ಒಂದೂವರೆ ಅಡಿ ಎತ್ತರದ ನೋಟುಗಳು ಅಲ್ಲಿ ಪತ್ತೆಯಾಗಿದೆ. ಅಂದ್ರೆ ಅಷ್ಟು ನೋಟನ್ನು ಸಂಗ್ರಹಿಸಿಡಲಾಗಿತ್ತು. ಆ ಹಣ ಎಲ್ಲಿಂದ ಬಂತು, ಯಾರು ಕೊಟ್ಟರು, ಯಾಕ ಕೊಟ್ಟರು, ಯಾವ ವಿಚಾರವನ್ನು ಕೂಡ yashvant verma ಬಾಯಿ ಬಿಡ್ತಿಲ್ಲ. ಜೊತೆಗೆ ರಾಜೀನಾಮೆಯನ್ನು ಕೊಡೋದಕ್ಕೂ ಕೂಡ ಅವರು ಒಪ್ಕೊಳ್ತಾ ಇಲ್ಲ. ಹೀಗೆ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅವರ ಅಕ್ರಮ ಎಸಗಿರೋದು ನಿಜ, ಹೀಗಾಗಿ ಅವರನ್ನ ವಜಾಗೊಳಿಸಬೇಕು ಅಂತ ಹೇಳಿ ಆ ಸಮಿತಿ ಇದೀಗ ತನ್ನ ವರದಿಯಲ್ಲಿ ಶಿಫಾರಸು ಮಾಡಿದೆ. ಇದೀಗ ಚೀಫ್ ಜಸ್ಟಿಸ್ ಕೂಡ ರಾಷ್ಟ್ರಪತಿ ಮತ್ತು ಪ್ರಧಾನಿಗೆ ಪತ್ರವನ್ನು ಬರೆದಿದ್ದಾರೆ, ಅವರನ್ನ ವಾಗ್ದಂಡನೆಗೆ ಗುರಿಪಡಿಸಬೇಕು ಅಥವಾ ವಜಾಗೊಳಿಸಬೇಕು ಅಂತ ಹೇಳಿ. ವಾಗ್ದಂಡನೆ ಅಂದ್ರೆ ಜಡ್ಜ್ಗಳ ವಿರುದ್ಧ ಇಂಥದ್ದೊಂದು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಅಧಿವೇಶನದಲ್ಲಿ ಆ ವಾಗ್ದಂಡನೆಯ ನಿರ್ಣಯವನ್ನ ಪ್ರಸ್ತಾಪ ಮಾಡಬೇಕಾಗತ್ತೆ. ಅದಾದ ಬಳಿಕ ವೋಟಿಂಗ್ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಪಾಸ್ ಆಯಿತು ಅಂತಾದ್ರೆ ಇವರನ್ನ ಕಿತ್ತು ಒಗೆಯಲಾಗತ್ತೆ ಅವರ ಕೆಲಸದಿಂದ. ಆ ರೀತಿಯಾಗಿ ಜಡ್ಜ್ ಒಬ್ಬರನ್ನ ಕಿತ್ತು ಒಗೆದ್ರು ಅಂತಾದ್ರೆ ದೇಶದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದ ರೀತಿಯಲ್ಲಿ ಅಥವಾ ದೇಶದ ಇತಿಹಾಸದಲ್ಲಿ ಎಂದೂ ಮರೆಯಲಾಗದ ರೀತಿಯಲ್ಲಿ ಅದು ದಾಖಲಾಗುತ್ತೆ. ಯಾಕಂದ್ರೆ ಜಡ್ಜ್ ಒಬ್ಬರನ್ನ ಕಿತ್ತು ಒಗಿತಾರೆ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಹಿಂದೆಯೂ ಕೂಡ ಒಂದಷ್ಟು ಉದಾಹರಣೆ ಇದೆ, ವಾಗ್ದಂಡನೆ ಗುರಿಪಡಿಸಿದ್ದು ಬೇರೆ ಬೇರೆ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ. ಆದರೆ yashvant verma ವಿಚಾರ ಇದೀಗ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ, ವಿಪರೀತ ಸುದ್ದಿಯಲ್ಲಿದೆ. ಮುಂದಿನ ಮುಂಗಾರು ಅಧಿವೇಶನದಲ್ಲಿ ವಾಗ್ದಂಡನೆ ನಿರ್ಣಯವನ್ನ ಮಂಡಿಸುವಂತ ಸಾಧ್ಯತೆ ಇದೆ. ಇದು ಯಶವಂತ್ ವರ್ಮಾಗೆ ಸಂಬಂಧಪಟ್ಟ ಹಾಗೆ ಆಗಿರುವಂತ ಬೆಳವಣಿಗೆ. ಆದ್ರೆ ಇಲ್ಲಿರುವಂತ ಪ್ರಶ್ನೆ ಅದೇ, ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ, ಹಾಗಾದ್ರೆ ಇಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಜಡ್ಜ್ಗಳೇ ಹೀಗೆ ಮಾಡಿಬಿಟ್ರೆ ನಾವು ಯಾರ ಹತ್ರ ನ್ಯಾಯ ಕೇಳೋದಕ್ಕೆ ಸಾಧ್ಯ ಆಗತ್ತೆ? ಜೊತೆಗೆ ಇವ್ರು ಕೊಟ್ಟಿರುವಂಥ ಜಡ್ಜ್ಗಳ ಜಡ್ಜ್ಮೆಂಟ್ಗಳ ಬಗ್ಗೆ ಇದೀಗ ಒಂದಷ್ಟು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಹಣವನ್ನ ಪಡೆದು ಜಡ್ಜ್ಮೆಂಟ್ ಅನ್ನ ಕೊಡ್ತಾ ಇದ್ರೆ ಏನು ಕತೆ? ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಒಂದು ರೀತಿಯಲ್ಲಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂಥ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.